ನಮ್ಮೂರಿನ ಆರಾಧ್ಯ ದೈವನಾಗಿರ್ತಕ್ಕಂಥ ಶ್ರೀ ಕೇಶಿರಾಜನ ಒಂದು ಗುರುವಿನ ದೇವಸ್ಥಾನ ಸೋಮನಾಥ, ಏನು ಕೇಶಿರಾಜನ ಆರಾಧ್ಯ ದೈವ ಸೋಮನಾಥನ ದೇವಾಲಯದಲ್ಲಿ ಇವತ್ತು ನಾವು ಈ ಒಂದು ದೇವಸ್ಥಾನದಲ್ಲಿ ಒಳಗಡೆ ಕರ್ತು ಗದ್ದಿಗೆಗೆ ಹೋಗ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನದ ಒಳಗಡೆ ಸೋಮನಾಥನ ಒಂದು ದೇವಸ್ಥಾನದ ಒಳಗಡೆ ಕರ್ತು ಗದ್ದಿಗೆಗೆ ಇವತ್ತು ನಾವು ಆಗಮಿಸ್ತಾ ಇದ್ದೇವೆ. ಒಳಗಡೆ ಇದೇ ದೇವಸ್ಥಾನದಲ್ಲಿ ಪೂರ್ವದಲ್ಲಿ ಕ್ರಿಸ್ತ ಶಕ ಹನ್ನೊಂದು ನೂರನೇ ಶತಮಾನದಲ್ಲಿ ಇರ್ತಕ್ಕಂಥ ಒಂದು ಶಿಲಾಶಾಸನವನ್ನು ಕೂಡ ಈ ಗುಡಿಯ ಗರ್ಭಗುಡಿಯ ಒಳಗಡೆನೆ ಇರ್ತಕ್ಕಂಥ ಇದು ಸಾಕ್ಷಿ ಸಮೇತವಾಗಿ ನಾವು ಸಂದರ್ಭದಲ್ಲಿ ತೋರಿಸ್ತಾ ಇದ್ದೇವೆ. ಈ ಒಂದು ಗವಿ ದೇವಸ್ಥಾನ ಇಲ್ಲೇ ಇದ್ದಿದ್ದು ಸರ್ ಮೊದಲೇ. ಹಾ, ಗವಿ ಇಲ್ಲೇ ಇದ್ದಿದ್ದು ಸರ್ ಇಲ್ಲಿ. ಹಾ ಹಾ ಇಲ್ಲಿದೆ ಗವಿ ಒಳಗಡೆ ಇಳಿದು ಆ ಒಂದು ಕೇಶಿರಾಜನ ಒಂದು ದೇವಸ್ಥಾನದ ಒಳಗಡೆ ಆಯ್ದು ಸೇದಲಿಂಗ ಬಾವಿಗೆ ಹೋಗುವಂಥದ್ದನ್ನು ಇತಿಹಾಸದಲ್ಲಿ ಹಿಂದೆ ನಮ್ಮ ಹಿರಿಯರು ಕೂಡ ಹೇಳ್ತಾ ಇದ್ರು. ಇದರಲ್ಲಿ ನಾವು ಕೂಡ ತೆಗೆದು ಸುಮಾರು ಒಂದು ಮೂವತ್ತು ನಲವತ್ತು ವರ್ಷದಿಂದ ತೆಗೆದು ನೋಡಿದಾಗ ಗರ್ಭಗುಡಿಯಲ್ಲಿ ಒಳಗೆ ಹೋಗುವಂಥದ್ದಿತ್ತು. ಒಳಗಡೆ ಸಣ್ಣ ಸಣ್ಣ ಮಕ್ಕಳು ಇಳಿಯುವಂಥ ಸಂದರ್ಭದಲ್ಲಿ ಊರಿನ ಎಲ್ಲ ಪ್ರಮುಖರು ಸೇರಿ ಇದು ಮುಂದೆ ಅನಾಹುತಕ್ಕೆ ದಾರಿ ಮಾಡಿಕೊಟ್ಟಂತಾಗುತ್ತದೆ ಅನ್ನುವಂಥದ್ದು ಮಾತನ್ನು ತಿಳಿದುಕೊಂಡು ಇದು ಬಂದ್ ಮಾಡಿವಿ ಸರ್, ಎಲ್ಲರೂ ಸಮಸ್ತ ಗ್ರಾಮಸ್ಥರು ಸೇರಿಕೊಂಡು. ಇವತ್ತು ಈ ಒಂದು ದೇವಸ್ಥಾನದ ಒಳಗಡೆ ಕೇಶಿರಾಜನ ಕರ್ತು ಗದ್ದಿಗೆ, ಸೋಮನಾಥನ ಕರ್ತು ಗದ್ದಿಗೆಯನ್ನು ಈ ಒಂದು ದೇವಸ್ಥಾನದಲ್ಲಿ ಇರುವಂಥದ್ದು ಈ ಸಂದರ್ಭದಲ್ಲಿ ಲೈಟ್ ಇರ್ಲಿಕ್ಕೆ ತಮಗೆ ತೋರಿಸ್ತಾ ಇದ್ದೇನೆ. ಈ ಒಂದು ಕೇಶಿರಾಜನ ಆರಾಧ್ಯ ದೈವನಾಗಿರ್ತಕ್ಕಂಥ ಸೋಮನಾಥನ ಕರ್ತು ಗದ್ದಿಗೆ ಈ ಒಂದು ದೇವಸ್ಥಾನದಲ್ಲಿ ಇರುವಂಥದ್ದು ಸರ್. ಇದು ಕ್ರಿಸ್ತ ಶಕ ಹನ್ನೊಂದು ನೂರ ನಂತರದ ಒಂದು ಇತಿಹಾಸದ ಪುಟದಲ್ಲಿ ಇರುವಂಥ ಒಂದು ದೇವಸ್ಥಾನ ಅನ್ನುವಂಥದ್ದನ್ನು ಅನೇಕ ಈ ಒಂದು ಪುರಾವೆಗಳ ಮುಖಾಂತರ ನಾನು ಈ ಸಂದರ್ಭದಲ್ಲಿ ಪರಿ ಪರಿಚಯ ಮಾಡಿಕೊಡ್ತಾ ಇದ್ದೇನೆ ಸರ್. ಈ ಒಂದು A A S Kadakol channel ಮುಖಾಂತರ ಈ ಒಂದು ದೇವಸ್ಥಾನದ ಎಲ್ಲ ಒಂದು ಪೂರ್ತಿ ಏನು ಈ ಒಳಗಡೆ ಇರುವಂಥ ಶಿಲಾಶಾಸನ ಇರ್ಬೋದು, ಒಂದು ಗರ್ಭಗುಡಿಯಲ್ಲಿರುವಂಥ ಒಂದು ಒಳಗಡೆ ಇರುವಂಥ ಒಂದು ಕತ್ತು ಗದ್ದಿಗೆ ಒಂದು ಗವಿ ಗವಿ ಒಳಗಡೆ ಹೋಗುವಂತ ಒಂದು ಇರುವಂಥದ್ದು. ಇಲ್ಲಿಂದನೇ ಒಂದು ಒಳಗಡೆ ಹೋಗಿ ಒಂದು
ಅಂದ್ರೆ ಅವರು ಅಲ್ಲಿ ಸುರಂಗ ಮಾರ್ಗ ಮುಖಾಂತರ ಬಂದು ಇಲ್ಲಿ ಪೂಜೆ ಮಾಡ್ತಾರೆ.
ಹೌದೌದು ಸರ್, ಹೌದು, ಸುರಂಗ ಮಾರ್ಗದ ಮುಖಾಂತರ.
ಹಾ ಹಾ.
ಇವತ್ತು ನಾವೇ ನಾವು ಇಪ್ಪತ್ತೈದು ಮೂವತ್ತು ವರ್ಷಗಳು ಈಚೆಗೇನೆ ಮುಚ್ಚಿದ್ದೇವೆ ಸರ್. ಅದು ಮೊದಲಿಂದಲೂ ಹಾಗೆ ಇತ್ತು. ಇಲ್ಲಿ ಒಳಗಡೆ ಹುಡುಗರು ಇಳಿದು ಸ್ವಲ್ಪ ಒಳಗಡೆ ಹೋಗ್ತಾ ಇದ್ದು, ಅದಕ್ಕೆ ಮುಚ್ಚಿ ಬೇಡ ಬೇಡ ಅಂತ ಊರಿನೆಲ್ಲ ಹಿರಿಯರು ಸೇರಿಕೊಂಡು ಮುಚ್ಚುವಂಥದ್ದನ್ನು ನಿರ್ಧಾರ ಮಾಡಿಕೊಂಡು ನಾವೇ ಎಲ್ಲರೂ ಹಿರಿಯರು ಒಂದು ಆದೇಶದ ಮೇರೆಗೆ ಮುಚ್ಚಿ ಇದ್ದೇವೆ ಸರ್, ಅದು ಬಂದ್ ಮಾಡಿದ್ದೀವಿ. ಇದರ ಒಂದು ಸೋಮನಾಥನ ಎದುರುಗಡೆನೆ ಇರುವಂಥದ್ದು ನಂದಿ ದೇವಸ್ಥಾನ, ಈಗಿನ ಬಸವೇಶ್ವರ ಅನ್ನುವಂಥ ದೇವಸ್ಥಾನ ಎದುರುಗಡೆ ಇರುವಂಥದ್ದು. ಈ ಒಂದು ಅದ್ಭುತವಾದಂಥ ದೇವಸ್ಥಾನವನ್ನ ಊರಿನ ಎಲ್ಲ ಹಿರಿಯರನ್ನು ಸೇರಿಕೊಂಡು ನಾವು ಹೊಸದಾಗಿ ಜೀರ್ಣೋದ್ಧಾರವನ್ನ ಮಾಡಿದ್ದೇವೆ ಸರ್. ಇವತ್ತು ಸುಮಾರು ಒಂದು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಈ ಒಂದು ದೇವಸ್ಥಾನವನ್ನ ಅಭಿವೃದ್ಧಿಪಡಿಸತಕ್ಕಂಥದ್ದು ಹೆಮ್ಮೆಯ ವಿಷಯ. ಗ್ರಾಮಸ್ಥರ ಪರವಾಗಿ ನಾನು ಇಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ ಸರ್. ಈ ಗಣೇಶನ ವಿಗ್ರಹ ಸರ್, ಇದು ಗಣೇಶನ ವಿಗ್ರಹ. ಇದು ರಜಾಕರ ಹಾವಳಿಯಲ್ಲಿ ಒಂದು ಹಿಂದ್ಗಡೆ ಒಂದು ಸ್ವಲ್ಪ ಮೂರ್ತಿ ವಿಘ್ನ ಆಗಿರ್ತಕ್ಕಂಥದ್ದನ್ನು ಕೂಡ ಇಲ್ಲಿ ನಾವು ತೆಗಿಬೇಕಂದ್ರೆ ಇದು ಅಳ್ಳಾಡ್ಲಿಲ್ಲ ಸರ್. ಇವತ್ತು ಸುಮಾರು ಮೂವತ್ತು ವರ್ಷಗಳಿಂದ ತೆಗೆದು ಹೊರಗಡೆ ಇರ್ಬೇಕಂತಂದ್ರೆ ಇದು ಹೊರಗಡೆನೆ ಕಿತ್ಲಿಲ್ಲ ಸರ್, ಹೊಟ್ಟೆ ಕಲ್ಲಿದು. ಆದರೆ ಪೂರ್ತಿ ಲೂಸಿದೆ, ಅಳ್ಳಾಡ್ಲೇ ಇಲ್ಲ. ನಾವು ಸುಮಾರು ಇಪ್ಪತ್ತೈದು ಮೂವತ್ತು ಮಂದಿ ಹಾರಿಯ ಕಳ್ಳಾಡ್ಸರ್ ಅಳ್ಳಾಡ್ಲಿಲ್ಲ ಸರ್. ಇದು ಒಂದು ಇತಿಹಾಸ, ಇದು ಬಗ್ ವಿಘ್ನ ಆಗಿದೆ. ಇದು ಸಣ್ಣ ಬಸವೇಶ್ವರ ಒಂದು ಮೂರ್ತಿ ಇತ್ತು ಸರ್, ಇದು ಇದನ್ನು ಕೂಡ ವಿಘ್ನ ಆಗಿದೆ. ಇದೊಂದು ಸ್ವಲ್ಪ ಇದನ್ನು ಕೂಡ ತೆಗಿಬೇಕಂದ್ರೆ ಇದನ್ನು ಹೊರಗಡೆ ಹೋಗ್ಲಕ್ಕೆ ಅವಕಾಶ ಕೊಡಲಿಲ್ಲ ಸರ್. ಇದನ್ನು ಕೂಡ ಇದೊಂದು ಸಾಕ್ಷ್ಯ ಸಮೇತ ಅನ್ನುವಂಥದ್ದನ್ನು ಇಲ್ಲಿ ಪುರಾತನ ಹಿಂದಿಂದು ಹೇಳ್ತಾ ಇದೆ ಸರ್. ಇಲ್ಲಿ ಇದು ಕೂಡ ಒಂದು ಹಿಂದೆ ರಜಕರ ಹಾವಳಿ ಅನ್ನುವಂಥದ್ದು ಸಂದರ್ಭದಲ್ಲಿ ವಿಘ್ನ ಆಗಿರ್ತಕ್ಕಂಥದ್ದನ್ನು ಹಿರಿಯರು ಮತ್ತು ಒಂದು ಇತಿಹಾಸದ ಪುಟದಲ್ಲಿ ಇರುವಂಥದ್ದು ಸರ್. ಈಗ ಎಡಗಡೆನೆ ಶಿವಲಿಂಗದ ಒಂದು ಪ್ರತಿಷ್ಠಾಪನೆಯನ್ನ ದ್ವಾದಶ ಲಿಂಗಗಳನ್ನ ಈ ಊರಿನ ಒಂದು ಹಿರಿಯರಾಗಿರ್ತಕ್ಕಂಥ ದಿವಂಗತ ಶಂಕರಗೌಡ ಮಹಂತಗೌಡ ಮಾಲಿ ಬೆರಾದಾರ್ ಇವರ ಒಂದು
ಕೊಂಡಗುಳಿ ಗ್ರಾಮಸ್ಥರ ಸಹಮತದೊಂದಿಗೆ
ಎಲ್ಲ ಊರಿನ ಹಿರಿಯರ ಸಹಮತದಿಂದ ಈ ಒಂದು ಲಿಂಗು ಸ್ಥಾ ಸ್ಥಾಪನೆಯನ್ನ ಸ್ವಂತ ತಮ್ಮ ಹಣದಿಂದ ಅವರು ಪ್ರತಿಷ್ಠಾಪನೆಯನ್ನ ಮಾಡಿರುವಂಥದ್ದು. ಈ ಸಂದರ್ಭದಲ್ಲಿ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಿಸುವಂಥದ್ದನ್ನು ಮಾಡ್ತಾ ಇದ್ದೇನೆ ಸರ್. ಹ್ಞೂ
ಅದಕ್ಕೆ ಎರಡು ಊರಲ್ಲಿ ಒಂದಾರ ಅಂದ್ರೆ ಅವ್ರು.
ಯಾವ ಇದು ಮೊದಲೇ ಈ ಸೋಮನಾಥನ ದೇವಾಲಯದಲ್ಲಿ ಪೂರ್ವದಲ್ಲೇ ಇರುವಂಥದ್ದನ್ನು ನವಗ್ರಹ ಅನ್ನುವಂಥದ್ದನ್ನು ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡೋದಕ್ಕಿಂತ ಮುಂಚೆಲೇ ಇಲ್ಲಿ ಸ್ಥಾಪನೆ ಇರುವಂಥದ್ದು ಸರ್. ಇದು ನವಗ್ರಹ, ಇದು ಎರಡು ನವಗ್ರಹಗಳನ್ನು ಇಲ್ಲಿ ಇದ್ದು ಅಂತ ಹಿರಿಯರ ಒಂದು ಮಾತಿನಿಂದ ತಿಳಿದು ಬಂದಂಥ ವಿಷಯ ಸರ್. ಒಂದು ನವಗ್ರಹವನ್ನು ಯಡ್ರಾಮಿಯಲ್ಲಿ ಇಲ್ಲಿದೆ ನವಗ್ರಹವನ್ನು ಆ ದೇವಸ್ಥಾನದಲ್ಲಿ ರಾಮಲಿಂಗೇಶ್ವರ ಅನ್ನುವಂಥ ದೇವಸ್ಥಾನದಲ್ಲಿ ಹೋಗಿ, ಹೌದೌದೌದು ಸರ್, ಆ ರಾಮತೀರ್ಥ ಅನ್ನುವಂಥ ದೇವಸ್ಥಾನದಲ್ಲಿ ಇದೇ ಒಂದು ನವಗ್ರಹವನ್ನು ಎರಡು ಇರುವಂಥದ್ದನ್ನು ನಮ್ಮ ದೇವಸ್ಥಾನದಲ್ಲಿ ಅಲ್ಲಿ ಒಯ್ದು ಸ್ಥಾಪನೆ ಮಾಡಿರುವಂಥದ್ದನ್ನು ಹಿಂದಿನ ಒಂದು ಹಿರಿಯರ ಒಂದು ಮಾತಿನ ತಿಳಿದು ಬಂದಿರತಕ್ಕಂಥದ್ದು.
ರಾಮಲಿಂಗೇಶ್ವರ. ರಾಮ್ ತೀರ್ಥ ಅಂದಾರಲ್ಲ.
ಅದೇ ರೀತಿಯಾಗಿ ಇಲ್ಲಿರುವಂಥದ್ದು ಅಕ್ಕ ಮಹಾದೇವಿ ಎನ್ನುವಂಥದ್ದನ್ನು ಮೂರ್ತಿ ಮಹಿಳಾ ಸಂಘದವರು
ಮಹಿಳಾ ಸಂಘ ಮಹಿಳಾ
ಇತ್ತೀಚೆಗೆ ಮಾಡ.
ನಮ್ಮೂರಿನ ಇತ್ತಿತ್ತಲಾಗಿ ಹಿರಿಯರೆಲ್ಲರೂ ಸೇರಿಕೊಂಡು ಮಾಲಿಗೌಡರ ಮನೆತನದವರಿಂದ ಈ ಒಂದು ಏನು ಅಕ್ಕ ಮಹಾದೇವಿ ಅನ್ನುವಂಥದ್ದನ್ನು ಭಜನಾ ಮಂಡಳಿ ನಿರ್ಮಿಸುವ ನಿರ್ಮಾಣವನ್ನು ಮಾಡಿಕೊಂಡು ಈ ಒಂದು ಸಣ್ಣದ ಒಂದು ಚಿಕ್ಕ ಮೂರ್ತಿಯನ್ನು ತಯಾರು ಮಾಡಿ ಕುಂದಿರಿಸಿರುವಂಥದ್ದು ಸರ್ ಈ ಸಂದರ್ಭದಲ್ಲಿ.
ಮಾಲಿಗೌಡ ಮತ್ತೆ ಮಾಲಿಗೌಡ ಮತ್ತೆ ಅಂತ ಇಲ್ಲಿ ಜಾಮ ಇದು ಇದು ಗೌರವ.